ಸಡಗರ ಸಂಭ್ರಮದಿಂದ ಸಂಕ್ರಾಂತಿ ಹಬ್ಬ ಆಚರಣೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ. ಮುಖ್ಯವಾಗಿ ನಮ್ಮ ದೇಶದ ಯಾವುದೇ ಹಬ್ಬವಿರಲಿ, ಯಾವುದೇ ಜಾತಿ ಇರಲಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವೆಲ್ಲವೂ ಐಕ್ಯತೆ ಬಗ್ಗೆ ಹೆಚ್ಚಿನ ಒತ್ತು ಕೊಡುತ್ತವೆ. ಹೊಸ ವರ್ಷ ಜನವರಿಯಲ್ಲಿ ಮೊಟ್ಟ ಮೊದಲ ಬರುವ ಹಬ್ಬ ಸಂಕ್ರಮಣದ ಸಂಕ್ರಾಂತಿ ಹಬ್ಬ ಎನ್ನುತ್ತೇವೆ. ನಾವು ನಿಸರ್ಗದ ಸೌಂದರ್ಯವನ್ನ ಸ್ವಾಗತ ಮಾಡುವ ಜೊತೆಗೆ ಸೂರ್ಯ ತನ್ನ ದಿಕ್ಕನ್ನ ಬದಲಾವಣೆ ಮಾಡುತ್ತದೆ. ನಿಸರ್ಗದ ತಾಗುವ ನೈಸರ್ಗಿಕವಾಗಿ ಬದಲಾವಣೆ ಆಗುವುದರಿಂದ ಇದು ಸುಗ್ಗಿ ಹಬ್ಬ ಬರುತ್ತದೆ ಎಂದು ನಾಗರಾಜ್ ಗುದ್ಗನ್ನವರ್ ಹೇಳಿದರು. ಧಾರವಾಡದ ಮಹಂತ್ ನಗರದ ದ್ಯಾಬೇರಿ ಕುಟುಂಬ, ಪಾಟೀಲ್ ಕುಟುಂಬ, ಅಶೋಕ್ ಪಾಟೀಲ್ ಕುಟುಂಬ, ಸುರೇಶ್ ಕುದ್ಗನ್ನವರ್ ಕುಟುಂಬದವರು ಸಂಕ್ರಾಂತಿ ಹಬ್ಬದ ಆಚರಣೆಯ ಪ್ರಯುಕ್ತ ಬೆಳಗ್ಗೆಯಿಂದ ಮನೆಯಲ್ಲಿ ಸಿದ್ಧಪಡಿಸಿದ ಹಬ್ಬದ ಅಡುಗೆಯೊಂದಿಗೆ ಹಳೆಯಾಳ್ ರಸ್ತೆಯ ಈಕೋ ವಿಲೇಜ್ ಪಕ್ಕದಲ್ಲಿರುವ ಗ್ರೀನ್ ಪ್ಯಾರಡೈಸ್ನಲ್ಲಿ ಒಂದಾದ ಕುಟುಂಬದವರು, ಮಕ್ಕಳು ಮತ್ತು ಇನ್ನಿತರರು ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಸಡಗರ ಸಂಭ್ರಮದಿಂದ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದರು. ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಎಣ್ಗಾಯಿ ಪಲ್ಯ, ಮಡಕಿ ಕಾಳು, ಅವರೆಕಾಳು, ಬದನೆಕಾಯಿ ಭರ್ತಾ, ಶೇಂಗಾ ಹೋಳಿಗೆ, ಕಡ್ಲಿ ಚಟ್ನಿ, ಗುರೆಳ್ ಚಟ್ನಿ, ಶೇಂಗಾ ಚಟ್ನಿ, ಮೊಸರು, ಕೆಂಪು ಖಾರದ ಚಟ್ನಿ, ಜೋಳದ ವಡಿ, ಜುನ್ಕದ ವಡಿ, ಉಪ್ಪಿನಕಾಯಿ, ಮಾದ್ಲಿ ಹಾಲು, ತುಪ್ಪ, ಅನ್ನ ಸಾರು ಸೇರಿದಂತೆ ವಿವಿಧ ಭಕ್ಷ್ಯ ಭೋಜನದೊಂದಿಗೆ ಸಂಕ್ರಾಂತಿ ಭೋಗಿ ಊಟ ಸವಿದ್ರು. ಇದಾದ ಬಳಿಕ ಮಹಿಳೆಯರು ವಿವಿಧ ಆಟಗಳನ್ನು ಆಡಿ ಸಂಭ್ರಮಿಸಿದ್ರೆ ಸಂಕ್ರಾಂತಿ ಹಾಡು ಹಾಡಿದಲ್ಲದೆ ಆ ಹಾಡುಗಳಿಗೆ ಹೆಜ್ಜೆ ಹಾಕಿದ್ರು. ಈ ಸಂದರ್ಭದಲ್ಲಿ ಮಹಾಂತ್ ನಗರದ ನಿವಾಸಿಗಳು ಸೇರಿದಂತೆ ಹಲವರು ಇದ್ದರು.
ಎಲ್ಲರಿಗೂ ನಮಸ್ಕಾರ. ನಾವು ಇಂದು ಜನವರಿ 15, 2024ರಂದು ಮಹಾಂತ್ ನಗರದ ಎಲ್ಲ ನಿವಾಸಿಗಳು, ಬಂಧುಗಳು ಧಾರವಾಡದಿಂದ ಅದೊಂದು 15 ಕಿಲೋಮೀಟರ್ ಅಂತರದಲ್ಲಿರುವಂತಹ ಈ ಪ್ರಶಾಂತ ವಾತಾವರಣದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಿಕ್ಕೆ ಎಲ್ಲರೂ ಬಹಳ ಸಂತೋಷದಿಂದ ಇಲ್ಲಿ ಸೇರಿದ್ದೇವೆ.
ವರ್ಷದ ಪ್ರಾರಂಭದಲ್ಲಿ ಬರುವಂತಹ ಒಂದು ಸುಗ್ಗಿಯ ಸಂತೋಷದ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಇಲ್ಲಿ ಸಂತೋಷವನ್ನ ಆನಂದಿಸುವುದರ ಜೊತೆಗೆ, ಆರಾಧಿಸುವುದರ ಜೊತೆಗೆ ಎಲ್ಲರೂ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರೂ ಕೂಡಿ ಶಾಂತ ವಾತಾವರಣದಲ್ಲಿ ಊಟ ಸವಿಯೋದು, ಅದರಲ್ಲಿರುವಂತಹ ಒಂದು ಆನಂದ, ಅದನ್ನ ಸವಿಲಿಕ್ಕೆ ಮಕ್ಕಳೊಂದಿಗೆ, ಹಿರಿಯರೊಂದಿಗೆ ಎಲ್ಲರೂ ಇಲ್ಲಿ ಸೇರಿದ್ದೇವೆ. ಆ ನಿಮಿತ್ತ ವರ್ಷದುದ್ದಕ್ಕೂ ನಾವೆಲ್ಲ ಇದೇ ರೀತಿ ಸಂತೋಷದಿಂದ ಹಬ್ಬವನ್ನು ಆಚರಿಸ್ತಾ, ಗೆಳೆತನವನ್ನ ಸಂಭ್ರಮಿಸುತ್ತಾ ಎಲ್ಲರೂ ಸದಾಕಾಲ ಸಂತೋಷದಿಂದ ಇರೋಣ ಅಂತ ಹೇಳಿ ನಾನು ಇಲ್ಲಿ ಆಶಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಿಸಲು ಮಹಾಂತನಗರ ನಿವಾಸಿಗಳು ಗ್ರೀನ್ ಪ್ಯಾರಡೈಸ್ನಲ್ಲಿ ಬಂದಿದ್ದೇವೆ. ಮೊದಲನೇ ವರ್ಷ, ಮೊದಲನೇ ಹಬ್ಬ. ಹಾಗಾಗಿ ಸಂಕ್ರಮಣದ ದಿವಸ ನಾವು ಇಲ್ಲಿ ಗ್ರೀನ್ ಪ್ಯಾರಡೈಸ್ನಲ್ಲಿ ಎಲ್ಲರೂ ನಮ್ಮ ಮಹಾಂತನಗರ ನಿವಾಸಿಗಳು ಸೇರಿಕೊಂಡು ಸಂಕ್ರಾಂತಿ ಹಬ್ಬಕ್ಕಾಗಿ ಸಜ್ಜಿ ರೊಟ್ಟಿ, ಬಿಳಿ ರೊಟ್ಟಿ, ಅದು ಖಡಕ್ ರೊಟ್ಟಿ ಹಾಗೂ ಎಣ್ಗಾಯಿ ಬದ್ನಿಕಾಯಿ, ಕಾಳು ಪಲ್ಯ, ಜುನ್ಕುದ ವಡೆ, ಮೊಸರನ್ನ, ವಿವಿಧ ರೀತಿಯ ಚಟ್ನಿಗಳು, ಅಗಸಿ ಹಿಂಡಿ, ಶೇಂಗಾ ಚಟ್ನಿ, ಕೆಂಪು ಚಟ್ನಿ, ಶೇಂಗಾ ಹೋಳಿಗೆ, ತುಪ್ಪ ಹಾಗೂ ಮಾದಿಲಿ ಹಾಗೂ ಮೊಸರನ್ನ ಮತ್ತು ಪುಲಾವ ಎಲ್ಲ ಕಟ್ಕೊಂಡು ಎಲ್ಲರೂ ಕೂಡಿಸಿ ತಿನ್ಬೇಕಂತ ಹೇಳಿ ಬಂದಿದ್ದೀವಿ. ಆಮೇಲೆ ಈ ದಿವಸ ನಾವು ಎಳ್ಳು ಬೆಲ್ಲವನ್ನ ಎಲ್ಲರೂ ಹಂಚಿ ತಿಂತೇವೆ. ಎಳ್ಳು ಬೆಲ್ಲ ಅಂತಂದ್ರೆ ಸಿಹಿ ಮತ್ತು ಕಹಿ ಎರಡು ಸೇರಿ ಎಳ್ಳು ಬೆಲ್ಲವನ್ನ, ಎಳ್ಳು ಮತ್ತು ಬೆಲ್ಲವನ್ನು ಸೇರಿಸಿ ತಿಂತೀವಿ. ದೇವ್ರಿಗೆ ಹಂಚ್ತೀವಿ ಮುಂಜಾನೆ. ಆಮೇಲೆ ಎಲ್ಲರೂ ಕೂಡಿಸಿ ಒಬ್ರಿಗೊಬ್ರು ಹಿರಿಯರಿಗೆ ಕಿರಿಯರಿಗೆ ಹಂಚ್ಕೊಂಡು ಸಿಹಿ ಹಂಚ್ಕೊಂಡು ತಿಂತೀವಿ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳೊಂದಿಗೆ ಇವತ್ತಿನ ದಿವಸ ನಾವೆಲ್ಲರೂ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಒಬ್ಬರಿಗೊಬ್ಬರು ಹಂಚಿಕೊಂಡು ಇವತ್ತಿನ ದಿವಸ ಗ್ರೀನ್ ಪ್ಯಾರಡೈಸ್ ಇದು ಇರುವುದು ಈ ನಮ್ಮ ಧಾರವಾಡ ಹಳಿಯಾಳ್ ರಸ್ತೆಯ ಬಲಬದಿಯ ಇಕೋ ವಿಲೇಜ್ ಪಕ್ಕದಲ್ಲಿ ಬಹಳ ಒಂದು ಸುಂದರ ಮತ್ತು ವಾತಾವರಣದಿಂದ ಕೂಡಿರುವಂತಹ ಈ ಒಂದು ಸ್ಥಾನದಲ್ಲಿ ಇವತ್ತಿನ ದಿವಸ ನಮ್ಮ ಮಹಾಂತನಗರದ ಸಹೋದ್ಯೋಗಿ ಮಿತ್ರರು ಮತ್ತು ಎಲ್ಲ ನಿವಾಸಿಗಳು, ಸಹೋದರ ಸಹೋದರರೊಂದಿಗೆ, ಹಿರಿಯರೊಂದಿಗೆ ಇವತ್ತಿನ ದಿವಸ ನಾವು ಇಲ್ಲಿ ಗ್ರೀನ್ ಪ್ಯಾರಡೈಸ್ ಅನ್ನುವಂಥ ಈ ಜಾಗಕ್ಕೆ ಬಂದಿದ್ದೀವಿ. ಈ ಒಂದು ಸಂಭ್ರಮವನ್ನ ಪ್ರತಿ ವರ್ಷದ ಮೊದಲನೇ ಹಬ್ಬವಾಗಿ ನಮ್ಮ ನಾಡಿನ ಚಿರಪರಿಚಿತ ಈ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you. ನನ್ನ ಹೆಸರು ರವೀಂದ್ರ ದ್ಯಾಬೇರಿ ಅಂತ.
ಎಲ್ಲರಿಗೂ ನಮಸ್ಕಾರ.
ಇದು ಇವತ್ತು ನಾವು ಇಲ್ಲೆಲ್ಲ ಗ್ರೀನ್ ಪ್ಯಾರಡೈಸ್ ಅಂತ ಹೇಳಿ ಮಹಂತ ನಗರ ನಿವಾಸಿಗಳು ಇಕೋ ಪಕ್ಕದ ವಿಲೇಜ್ ಪಕ್ಕದಲ್ಲಿ ಇರುವ ಗ್ರೀನ್ ಪ್ಯಾರಡೈಸ್ ಹತ್ತಿರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲು ಬಂದಿದ್ದೇವೆ. ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಇಲ್ಲಿ ಬಂದಿದ್ದೀವಿ. ಆಮೇಲೆ ನಾವು ಏನೇ ಹಬ್ಬ ಇರಲಿ ಎಲ್ಲರೂ ಜೊತೆ ಕೂಡಿ ಹಂಚ್ಕೋತೀವಿ, ಆಚರಿಸ್ತೀವಿ. ಸ್ನೇಹಿತರು ಕೂಡಿ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತೀವಿ. ಮತ್ತೆ ನಾನು ಇಷ್ಟೇ ಹೇಳ್ಬೇಕಂದ್ರೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಜಯ್ ಕುಮಾರ್.
ನಮಸ್ಕಾರ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ. ಮುಖ್ಯವಾಗಿ ನಮ್ಮ ದೇಶದ ಯಾವುದೇ ಹಬ್ಬ ಇರಲಿ, ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಿರಲಿ, ಅದು ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಅವೆಲ್ಲ ಐಕ್ಯತೆಯನ್ನು ಅವು ಒಂದು ಐಕ್ಯತೆ ಬಗ್ಗೆ ಅದು ಹೆಚ್ಚಿನ ಒತ್ತನ್ನು ಕೊಡ್ತಾವೆ. ಈ ಹಬ್ಬದಿಂದ ನಮ್ಮ ನಮ್ಮ ಸಂಬಂಧಿಕರು, ನಮ್ಮ ನಮ್ಮ ಏನು ಫ್ರೆಂಡ್ಸ್ ಆಗಲಿ ಅಥವಾ ಇನ್ನೇ ಅನ್ಯ ಜಾತಿಯವರು ಇರಲಿ, ಎಲ್ಲರೂ ಕೂಡಿ ಹಬ್ಬವನ್ನು ಆಚರಿಸೋದ್ರಿಂದ ನಮ್ಮ ದೇಶದ ಐಕ್ಯತೆಯನ್ನು ನಾವು ಇಲ್ಲಿ ಮೂಡಿಸ್ತೇವೆ. ಅದು ಮೇನ್ ಈ ಹಬ್ಬದ ಉದ್ದೇಶ. ಮುಖ್ಯವಾಗಿ ಈ ಏನು ಹೊಸ ವರ್ಷ ಜನವರಿಯಲ್ಲಿ ಮೊಟ್ಟ ಮೊದಲು ಬರುವಂತಹ ಒಂದು ಹಬ್ಬ, ಅದೇ ಹಬ್ಬ ಸಂಕ್ರಮಣ, ಸಂಕ್ರಾಂತಿ ಹಬ್ಬ ಅಂತೇಳಿ. ಇಲ್ಲಿ ನಾವು ಆ ನಿಸರ್ಗವನ್ನು, ನಿಸರ್ಗದ ಒಂದು ಏನು ಆ ಸೌಂದರ್ಯವನ್ನು ನಾವಿಲ್ಲಿ ಅದನ್ನು ಸ್ವಾಗತ ಮಾಡ್ತೇವೆ. ಏನಂದರೆ ಸೂರ್ಯ ತನ್ನ ದಿಕ್ಕನ್ನು ಬದಲಾವಣೆ ಮಾಡ್ತಾನೆ. ಅದು ನಿಸರ್ಗದತ್ತ ಆದರೂ ಅದು ನಮ್ಮ ನೈಸರ್ಗಿಕವಾಗಿ ಮತ್ತು ನಮ್ಮ ಜೀವನದಾಗ ಅತಿ ಒಂದು ದೊಡ್ಡ ಪರಿಣಾಮ ಬೀರ್ತದೆ. ಯಾಕಂದ್ರೆ ಇದು ಈಗ ಏನು ದಿಕ್ಕೇನು ಬದಲಾವಣೆ ಆಗ್ತದೆ, ಈಗ ಎಲ್ಲ ಕಡೆ ಸುಗ್ಗಿ ಹಬ್ಬ ಬರ್ತದೆ. ಆಮೇಲೆ ಹಾಗೆ ಎಲ್ಲ ಹಿಂದೂ ಹಬ್ಬಗಳು ಸ್ಟಾರ್ಟ್ ಆಗ್ತವೆ, ಅದ್ರ ಜೊತೆಗೆ ಎಲ್ಲ ಧರ್ಮದ ಹಬ್ಬಗಳು ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಈ ಹಬ್ಬಕ್ಕೊಂದು ವಿಶೇಷ ಇದೆ. ಈ ಹಬ್ಬದಲ್ಲಿ ನಾವು ಮಹಾಂತ ನಗರದಿಂದ ಬಂದಿದ್ದೇವೆ. ಇಲ್ಲಿ ಮುಖ್ಯವಾಗಿ ದ್ಯಾಬೇರಿ ಒಂದು ಕುಟುಂಬದವರು ಬಂದಿದ್ದಾರೆ ಮತ್ತು ಪಾಟೀಲ್ ಕುಟುಂಬದವರು ಬಂದಿದ್ದಾರೆ ಹಾಗೂ ಅಶೋಕ್ ಪಾಟೀಲ್ ಕುಟುಂಬದವರು ಬಂದಿದ್ದಾರೆ. ಜೊತೆಗೆ ಗುದಗನವರು ನಮ್ಮ ಕುಟುಂಬದಿಂದ ನಾವು ಬಂದಿದ್ದೇವೆ. ಮತ್ತು ನಮ್ಮ ಅಣ್ಣನವರು ಅವರು ಸುರೇಶ್ ಗುದಗನವರು ಅವರು ಸಹ ತಮ್ಮ ಕುಟುಂಬದ ಜೊತೆ ಬಂದಿದ್ದಾರೆ. ಹೀಗೆ ಎಲ್ಲ ಕುಟುಂಬದವರು ಕೂಡಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಲ್ಲಿ ಮೇನ್ ಅಂದರೆ ಇದು ಗ್ರೀನ್ ಪ್ಯಾರಡೈಸ್ ಅಂತಾರೆ. ಗ್ರೀನ್ ಪ್ಯಾರಡೈಸ್ ಜಸ್ಟ್ ಧಾರವಾಡದಿಂದ ಒಂದು 15 ಕಿಲೋಮೀಟರ್ ಇದೆ. ಇಷ್ಟು ಶಾಂತವಾದ ವಾತಾವರಣ ಮತ್ತು ನಿಸರ್ಗವಾಗಿ ಅತಿ ಗ್ರೀನ್ ಅಂದರೆ ಪೂರ್ತಿ ಹಸಿರು. ಎಲ್ಲ ಯಾವ ಕಡೆ ನೋಡಿದರೂ ಎಲ್ಲ ಮಾವಿನ ಗಿಡ ಅದಾವೆ ಹಾಗೂ ಸಾಗವಾನಿ ಗಿಡ ಅದಾವೆ. ಇಂಥ ಒಂದು ಸಂತೋಷದ ವಾತಾವರಣ ನಮ್ಮ ಧಾರವಾಡದಾಗ ಸಿಗಕ್ಕೆ ಸಾಧ್ಯ ಇಲ್ಲ. ನಾವು ಬೆಂಗಳೂರು ಕಂಪೇರ್ ಮಾಡಿದರೆ ಧಾರವಾಡ ಅತಿ ಉತ್ತಮವಾದ ವಾತಾವರಣ ಅಂತೇವೆ. ಬಟ್ ಆದರೆ ಧಾರವಾಡ ಕಂಪೇರ್ ಮಾಡಿದ್ರೆ ಗ್ರೀನ್ ಪ್ಯಾರಡೈಸ್ ಅತಿ ಅತ್ಯುತ್ತಮವಾದಂತಹ ವಾತಾವರಣ ಅದ. ಇದೇನು ಮಾಡಿದ್ದಾರೆ ಅಂದರೆ ಗ್ರೀನ್ ಪ್ಯಾರಡೈಸ್ ಅವರು ಇಲ್ಲಿ ಒಂದು ಫಾರ್ಮ್ ಹೌಸ್ ಟೈಪ್ ಮಾಡಿದ್ದಾರೆ. ಸುಮಾರು ಒಂದು 102 92 ಫಾರ್ಮ್ ಹೌಸ್ ಅದಾವೆ. ಎಲ್ಲಕ್ಕೂ ಕಂಪೌಂಡ್ ಹಾಕಿದ್ದಾರೆ, ಆಮೇಲೆ ಲಾನ್ ಫಿಟ್ ಮಾಡಿದ್ದಾರೆ, ಜೊತೆಗೆ ಸುತ್ತಲೂ ಗಿಡ ಹಚ್ಚಿದ್ದಾರೆ. ಪ್ರತಿಯೊಂದು ಇದಕ್ಕೆ ನೀರಿಂದು ಮತ್ತು ಎಲೆಕ್ಟ್ರಿಸಿಟಿ ಫೆಸಿಲಿಟಿ ಇದೆ. ನಾನು ಸಹ ಇಲ್ಲಿ ಇದಕ್ಕೆ ಒಂದು ಫಾರ್ಮ್ ಹೌಸ್ ಅಂತ ತೊಗೊಂಡೇನಿ. ಯಾಕೆ ತೊಗೊಂಡೇನಿ ಅಂದರೆ ಮುಖ್ಯವಾಗಿ ಈಗ ಏನು ಬೆಂಗಳೂರಲ್ಲಿ ಏನೋ ಒಂದು ಸಿಟಿ, ಹೈ ಸಿಟಿಯಲ್ಲಿ ಒಂದು ಸಿಸ್ಟಮ್ ಇದೆ. ಶನಿವಾರ ವೀಕೆಂಡ್ ಅಂತೇಳಿ ಶನಿವಾರಕ್ಕೆ ಎಲ್ಲ ತಮ್ಮ ಗಂಡ ಹೆಂಡತಿ ಮಕ್ಕಳು ಹೊರಗಡೆ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದ್ರೆ ಆ ನಗರದ ವಾತಾವರಣ ಬ್ಯಾಡ ಅಂತೇಳಿ, ಚಲೋ ವಾತಾವರಣ ನಮ್ಗೆ ಸಿಗಲಿ ಅನ್ನೋ ಉದ್ದೇಶಕ್ಕೆ ಒಂದು ಈ ಥರ ಔಟ್ಸೈಡ್ ಹೋಗ್ತಾರೆ. ಹಂಗಿದೆ ಧಾರವಾಡದ ಸಮೀಪ ಜಸ್ಟ್ 15 ಕಿಲೋಮೀಟರ್ನಾಗ ಗ್ರೀನ್ ಪ್ಯಾರಡೈಸನ್ನು ಮಾಡಿದ್ದಾರೆ. ಈ ನಿಸರ್ಗದ ಜೊತೆ ಹೊಂದ್ಕೊಂಡು ನಾವು ಸಂತೋಷದಿಂದ ಒಂದು ನಮ್ಮ ಕುಟುಂಬದ ಜೊತೆ ಅಥವಾ ನಮ್ಮ ಸ್ನೇಹಿತರ ಜೊತೆ ನಾವು ಸಂತೋಷದಿಂದ ಇರಲಿಕ್ಕೆ ಒಂದು ಸಾಧ್ಯದ ಅಂತೇಳಿ ಈ ಗ್ರೀನ್ ಪ್ಯಾರಡೈಸ್ ನೋಡಿದ್ರೆ ಗೊತ್ತಾಗ್ತದೆ.
ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.